ಹಾಯ್ ಫ್ರೆಂಡ್ಸ್, Spicy kitchen ಚಾನಲ್ಗೆ ಸ್ವಾಗತ. ನೋಡಿ, 2 ಕೆಜಿ ಬನ್ಸಿ ರವೆ ತೊಗೊಂಡಿದ್ದೀನಿ ನಾನಿಲ್ಲಿ. ಯಾವುದಾದ್ರೂ ಫಂಕ್ಷನ್ಸಲ್ಲಿ ಒಂದು 20 ಜನ ತಿನ್ನೋವಷ್ಟು ಉಪ್ಪಿಟ್ಟು ಮಾಡೋಣ, ತರಕಾರಿ ಉಪ್ಪಿಟ್ಟು.
ಇಷ್ಟು ತೊಗೊಂಡಿದ್ದೀನಿ.
ಅದಕ್ಕೆ ಒಂದು 3/4 ಕೆ ಜಿಯಷ್ಟು ಈರುಳ್ಳಿ, 3/4 ಕೆ ಜಿಯಷ್ಟು ಮಿಕ್ಸ್ ವೆಜಿಟೇಬಲು.
ಒಂದು ತರಕಾರಿ, ಬೀನ್ಸು, ಕ್ಯಾರೆಟ್
ನೋಡಿ, ಬೀನ್ಸು, ಕ್ಯಾರೆಟು, ಆಲೂಗೆಡ್ಡೆ ಇದೆ ಇಲ್ಲಿ. ಹಸಿಮೆಣ್ಸಿನ್ಕಾಯಿ ಮತ್ತು ಒಣ ಮೆಣಸಿನ್ಕಾಯಿ, ಕರಿಬೇವಿನ ಸೊಪ್ಪು, ಕಾಯಿ ತುರಿ. ಒಂದು 3/4 ಕೆ ಜಿಯಷ್ಟು ಈರುಳ್ಳಿ ಹಚ್ಚಿದ್ದೀನಿ. ಇದು ಒಂದು 1/4 ಕೆ ಜಿಯಷ್ಟು ಟೊಮೊಟೊ.
ಇಷ್ಟು ಬೇಕು.
ಇಷ್ಟನ್ನು ಕಟ್ ಮಾಡಿ ಇಟ್ಕೊಂಡು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಬಟಾಣಿನ ನೆನೆಸಿಟ್ಟಿದ್ದೀನಿ, ನೆಂದಿದೆ. ಒಗ್ಗರಣೆಗೆ ಕಡಲೆಬೇಳೆ, ಉದ್ದಿನಬೇಳೆ ಮತ್ತು ಸಾಸಿವೆ ಮತ್ತು ಜೀರಿಗೆ ಇಷ್ಟು ಬೇಕಾಗುತ್ತೆ. ಒಂದು ಪಾತ್ರೆ ಇಟ್ಕೊಂಡು ದೊಡ್ಡದು, ಅದರಲ್ಲಿ ಸುಮಾರು 3/4 ಕೆ ಜಿಯಷ್ಟು ಆಯಿಲ್ ಹಾಕ್ತಾಯಿದ್ದೀನಿ. ತರಕಾರಿ ಉಪ್ಪಿಟ್ಟಿಗೆ ಜಾಸ್ತಿ ಆಯಿಲ್ ಹಾಕಿದ್ರೆ ತುಂಬಾ ಟೇಸ್ಟಿಯಾಗಿರುತ್ತೆ.
ಅರ್ಧ ಕೆಜಿ ಹಾಕ್ತೀನಿ ಎಣ್ಣೆ. ಎಣ್ಣೆ ಕಮ್ಮಿ ಅಷ್ಟೇ ಕೈ ಸುಟ್ಕೊತೈತೆ.
ಒಂದು 3/4 ಕೆಜಿ, ಕಡಿಮೆ ತಿನ್ನೋರು ಅರ್ಧ ಕೆಜಿ ಹಾಕಿದ್ರೆ ಕರೆಕ್ಟ್ ಆಗುತ್ತೆ. ಇದಕ್ಕೆ ಸಾಸಿವೆ ಜೀರಿಗೆ ಹಾಕ್ಕೊಂಡು ಸಿಡಿಸ್ಕೊಳ್ಳೋಣ ಚೆನ್ನಾಗಿ ಚಿಟಪಟ ಅಂತ.
ಅದು ಪಾತ್ರೆ ದೊಡ್ಡದಾಯ್ತು, ನಾನು ಕ್ಯಾಮ್ರಾ.
ಚೆನ್ನಾಗಿ ಸಿಡಿದಾದಮೇಲೆ ಇದಕ್ಕೆ ಕಡಲೆಬೇಳೆ, ಉದ್ದಿನಬೇಳೆ ಹಾಕ್ಕೊಳ್ಳೋಣ. ಚೆನ್ನಾಗಿ ಸಿಡಿಬೇಕು, ಸಾಸಿವೆ ತುಂಬ ಇದೆಲ್ಲ. ಹಾಗಾಗಿ ಯಾವುದಾದ್ರೂ ಚಿಕ್ಕ ಫಂಕ್ಷನ್ಗಳಿಗೆ ಟಿಫನಿಗೆ ಮಾಡ್ಬೋದು ಇದನ್ನು. ಅಂದರೆ 3 ದೊಡ್ಡ ದೊಡ್ಡ ಟೇಬಲ್ ಸ್ಪೂನಷ್ಟು ಕಡಲೆಬೇಳೆ, ಒಂದು 3 ದೊಡ್ಡ ದೊಡ್ಡ ಟೇಬಲ್ ಸ್ಪೂನಷ್ಟು ಉದ್ದಿನಬೇಳೆ ಹಾಕ್ಕೊಂಡು ಚೆನ್ನಾಗಿ ಗೋಲ್ಡನ್ ಕಲರ್ ಬರಬೇಕಿದು, ಘಮ ಬರಬೇಕು. ಈ ಒಗ್ಗರಣೆನೇ ಉಪ್ಪಿಟ್ಟಿಗೆ ಒಳ್ಳೆ ಟೇಸ್ಟ್ ಕೊಡೋದು.
ಅಷ್ಟೇ ಲಾಸ್ಟಾ?
ಇದಕ್ಕೆ ಒಣಮೆಣಸಿನ್ಕಾಯಿ ಮತ್ತು ಕರ್ಬೇವಿನ ಸೊಪ್ಪನ್ನು ಹಾಕ್ಕೊಂಡು ಸಿಡಿಸ್ಕೊತಾ ಇದ್ದೀನಿ.
ಬೆಳಗ್ಗೆ ನೀರು ಹಾಕೋದು, ರವೆ ಹಾಕೋದು,
ಆದಮೇಲೆ ಹಸಿಮೆಣಸಿನ್ಕಾಯಿ ಸುಮಾರು ಒಂದು 150 ಗ್ರಾಮಷ್ಟಿದೆ ಹಸಿಮೆಣಸಿನ್ಕಾಯಿ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋಣ.
ಮತ್ತೆ ಬೆಳಗ್ಗೆ ಹೋಳಿಗೆ ಬೇರೆ ಮಾಡ್ಬೇಕಲ್ಲಕ್ಕ, ಅದು ಇದು ಕೆಲಸ ಆಗಲ್ಲ.
ಅದು ಸ್ವಲ್ಪ ಎಲ್ಲ ಖಾರ ಎಲ್ಲ ಬಿಟ್ಕೊಳ್ಳುತ್ತೆ, ಇದು ಥರ ಬಿಟ್ಕೊಳ್ಳುತ್ತೆ.
ತಾತನ್ ಕೊಡು, ತಾತನ್ ಕೊಡು.
ಹಾಗಾಗಿ ಫ್ರೈ ಮಾಡಿಕೊಂಡು ಉದ್ದುದಾಗಿ ಹಚ್ಚಿರುವಂಥ ಈರುಳ್ಳಿನ ಹಾಕ್ಕೊಳ್ಳೋಣ.
ಇರ್ತಾನ ಎಷ್ಟು ಇರ್ತಾನ
ಈರುಳ್ಳಿಯು ಲೈಟಾಗಿ ಫ್ರೈ ಮಾಡ್ಕೋಬೇಕು.
వచ్చారు ಇಬ್ರು ಮೂರು ತಗೊಂಡು ಅದಕ್ಕೆ ಫ್ರೈ ಮಾಡಿ ಎತ್ತಿಕ್ತೀನಿ. ನೀವೇನ ಮಾಡ್ಕೊಳ್ಳಿ.
ಫ್ರೈ ಆಯಿತು.
ಉಪ್ಪಿಟ್ಟು ತಿಂದವರು ಹುಡುಗರು ಯಾತನ ಮಾಡ್ಕೊಂಡು
ಲೈಟಾಗಿ ಫ್ರೈ ಮಾಡ್ಕೊಂಡು ಮುಚ್ಚಿಬಿಡೋಣ. ಮುಚ್ಚಾದ್ಮೇಲೆ ಮಿಕ್ಸ್ ವೆಜಿಟೇಬಲ್ಸ್ ಇದೆಯಲ್ಲ, ಆಲೂಗಡ್ಡೆ, ಬೀನ್ಸ್, ಕ್ಯಾರೆಟ್ ಹಾಕ್ಕೊಂಡು ಮತ್ತೆ ಒಂದು 2 ನಿಮಿಷ
ಎಷ್ಟು ಪ್ಲೇಟ್ ತಿನ್.
5-6 ಜನ ಇದ್ವಿ,
ಫ್ರೈ ಮಾಡ್ಕೊಳ್ಳೋಣ.
ಹಾಂ, ಬಾಸ್ಕೊಂಬಿಟ್ರ?
ಚೆನ್ನಾಗಿ ಬಾರಿಸ್ಕೊಂಡ್ಬಿಟ್ವಿ.
ಆಯಿಲಲ್ಲಿ ಫ್ರೈ ಮಾಡೋದ್ರಿಂದ ಒಳ್ಳೆ ಟೇಸ್ಟ್ ಬರುತ್ತೆ ಮತ್ತು
ನಾಳೆ ನಮ್ಮ ಸೊಸೆಯವ್ರು ಬರ್ತಾರೆ, ಅವರು ಎಣ್ಣೆ ಗಿರಾಕಿ.
ಹೌದೇನು?
ಬೇಗನೂ ಬೇಯುತ್ತೆ ತರಕಾರಿ.
ನಿಜವಾಗ್ಲು ಅವ್ರು ಒಂದು 5 ಜನ
ಹಾಂ,
ಹಾಗಾಗಿ ಫ್ರೈ ಮಾಡ್ತಾಯಿದ್ದೀನಿ ಇದು.
ಬರ್ತಾರೆ, ಬೇಕಾದ್ರೆ ಒಂದು ಕೇಸೇ ಮುಗಿಸ್ಬಿಡ್ತಾರೆ.
ಹೌದಾ? ಹೌದಾ? ಸರಿ, ಬೆಳಗ್ಗೆ ಹಾಕಣ.
ಫ್ರೈ ಮಾಡಿಕೊಂಡು ಒಂದು 5 ನಿಮಿಷ ಮುಚ್ಕೊಳ್ಳೋಣ ಹಾಕ್ಬಿಟ್ಟು ಚೆನ್ನಾಗಿ ಮುಗ್ಗಲಿ ತರಕಾರಿ ಎಲ್ಲ ಚೆನ್ನಾಗಿ ಫ್ರೈ ಆಗಿ ಸ್ವಲ್ಪ ಬೇಯುತ್ತೆ.
ಹ್ಞೂ, ಬಟಾಣಿನೂ ನೆನಾಕೋದು ಮರ್ತೀನಿ ನಾನು. ಇವಾಗ ನೆನೆ ಬೆಳಗ್ಗೆ ಕೂಗ್ಸಾಕಣ ಅಂತ.
ಇಷ್ಟರಲ್ಲಿ ಈ ಕಡೆ ಒಂದು ಕಡಾಯಿ ಇಟ್ಕೊಂಡು 2 ಕೆಜಿ ರವೆನ ಸ್ವಲ್ಪ ಆಯಿಲ್ ಹಾಕ್ಕೊಂಡು ನೀಟಾಗಿ ಹುರ್ಕೋಬೇಕು. ಚೆನ್ನಾಗಿ ಫ್ಲೇವರ್ ಬಿಟ್ಟು ಬರೋವರೆಗೂ ಹುರ್ಕೋಬೇಕಿದು.
ಹ್ಞೂ, ಏ ಅಷ್ಟೇ ಸಾಕಮ್ಮ, ನಾನು ಜಾಸ್ತಿ ಹಾಕಲ್ಲ.
ಸ್ವಲ್ಪ ಸಿಮ್ಮಲ್ಲಿ ಇಟ್ಕೊಂಡು ಹುರ್ಕೊಂಡ್ರೆ ರವೆ ಘಮ ಚೆನ್ನಾಗಿ ಬರುತ್ತೆ, ಚೆನ್ನಾಗಿ ರೋಸ್ಟ್ ಆಗುತ್ತೆ.
ಇಲ್ಲ, ನೋಡಲ್ಲ.
ಹಾಗಾಗಿ ಇದನ್ನು ಹುರ್ಕೋತಾ ಇದ್ದೀನಿ. ಚೆನ್ನಾಗಿ ಹುರ್ಕೊಳ್ಳೋಣ ಒಂದು 5ರಿಂದ 10 ನಿಮಿಷ.
ತರಕಾರಿ ಬೇಯೋಷ್ಟರಲ್ಲಿ ರವೆ ಹುರಿಯೋದಾಗುತ್ತೆ. ನೋಡಿ, ಬಟಾಣಿ ಸ್ವಲ್ಪ ಬೇಯಿಸ್ಕೊಂಡೆ, ನೆನೆಸಿರೋದಾಗಿರೋದ್ರಿಂದ ಬೇಯಿಸ್ಬಿಟ್ಟು ಇದಕ್ಕೆ ಮಿಕ್ಸ್ ಮಾಡ್ತಾಯಿದ್ದೀನಿ.
ಅವಳು.
ಹಸಿ ಬಟಾಣಿ ಇದ್ದರೆ ಹಾಗೆ ಹಾಕ್ಬೋದು. ಇಲ್ಲಿ ಬೌಲಲ್ಲಿ ಒಂದು ಬೌಲಷ್ಟು ರವೆ ಇತ್ತು, ಅದರಲ್ಲಿ 3 ಬಟ್ಲಷ್ಟು ಅದೇ ಪಾತ್ರೆಯಲ್ಲಿ ಅಳತೆ ಮಾಡಿಕೊಂಡು ಅದರಲ್ಲಿ 3 ಬಟ್ಲಷ್ಟು ಹಾಕ್ತಾಯಿದ್ದೀನಿ ನೀರನ್ನು. ನೀರು ಹಾಕಿ ಚೆನ್ನಾಗಿ ಕುದಿ ಬರಬೇಕಿದು.
ಬರ್ತೀನಿ ಅಂತ ತೆಗೆದಿದ್ದೀರಾ ಪ್ರಸನ್ನಣ್ಣವ್ರದ್ದು?
ಮುಚ್ಚಿಬಿಟ್ಟು ಒಂದು 10 ನಿಮಿಷ ಕುದಿಸ್ಕೊಂಡ್ರೆ ಚೆನ್ನಾಗಿ ಕುದಿ ಬರುತ್ತೆ ಇದು.
ಅದಂದ್ರೆ ಜಲ್ದಾಗುತ್ತೆ ಉಪ್ಪಿಟ್ಟು ಆಗಕ್ಕೆ.
ಇದಕ್ಕೆ ಹೆಚ್ಚಿಟ್ಕೊಂಡಿರೋಂಥ ಒಂದು ಅರ್ಧ ಕೆಜಿಯಷ್ಟು ಟೊಮೊಟೊನ ಹಾಕ್ತಾಯಿದ್ದೀನಿ.
ಅಪ್ಪ ಏನೋ ಸೆಟ್ ಮಾಡ್ತಾರೆ.
ಟೊಮೊಟೊ ಒಗ್ಗರಣೆಗೆ ಹಾಕಿದ್ರೆ ಕಲರ್ ಚೇಂಜ್ ಆಗಿ ಟೇಸ್ಟ್ ಚೇಂಜ್ ಆಗುತ್ತೆ.
ದೊಡ್ಡೊಲೆ ಆಗಿದ್ರೆ ಇದು ಜಲ್ದ್ ಕುದಿಯೋದು ಅಂತ. ಹ್ಞೂ.
ಅದೇನು ಬೇಗ ಬೇಯೋದ್ರಿಂದ ನಾಟಿ ಟೊಮೊಟೊ ಆಗಿರೋದ್ರಿಂದ ನೀರಿಗೆ ಹಾಕ್ತಾಯಿದ್ದೀನಿ ನಾನಿಲ್ಲಿ.
ತಾರಪ್ಪ ಸಿಲಿಂಡ್ರ್ ಐತಾ?
ನೀರಿಗೆ ಹಾಕ್ಕೊಂಡು ಕುದಿಸ್ಕೊಳ್ಳೋಣ.
ಅಪ್ಪ ಇದೆಯಾ?
ಆಗಲ್ಲ ಅಂತ ದೊಡ್ಡ ಪಾತ್ರೆ ಇಟ್ಕೊಂಡಿದ್ದೀನಿ.
ಈ ಅಮ್ಮ ನೋಡ್ದ ರುಚಿ, ಉಪ್ಪು ಖಾರ ಹುಳಿ ಎಲ್ಲನೂ ಜಾಸ್ತಿ ಇರ್ಬೇಕು.
ಇದಕ್ಕೆ ಕೊತ್ತಂಬರಿ ಸಬ್ಬಾಕ್ಷಿ ಸೊಪ್ಪು ಹಾಕಿದ್ದೀನಿ ನಾನಿಲ್ಲಿ. ಸಬ್ಸಿಗೆ ಸೊಪ್ಪು ಅಂತಾರಲ್ಲ ಅದು.
ಹಾಂ ಹಾಂ.
ಉಪ್ಪು ಹಿಟ್ಟಿಗೆ ಸಬ್ಸಿಗೆ ಸೊಪ್ಪು ಹಾಕಿದ್ರೆ ಒಳ್ಳೆ ಫ್ಲೇವರು ಟೇಸ್ಟು ಬರುತ್ತೆ.
ಇಲ್ಲಿ ಒಗ್ಗರಣೆ ಬೇಕೆ ಒಂದು ಚೂರೇ ಚೂರು ಹಾಕಿದ್ರೆ ಅಷ್ಟೇ.
ಅದು ಸ್ವಲ್ಪ ಸ್ಕಿಪ್ ಆಗಿದೆ ಅದು ಹಾಕೋದು. ಮತ್ತು ಉಪ್ಪು ಹಾಕ್ತಾಯಿದ್ದೀನಿ, 2 ಹಿಡಿಯೋಷ್ಟು ಉಪ್ಪು ಹಾಕಿ ಚೆನ್ನಾಗಿ ಕುದ್ದು ಟೇಸ್ಟ್ ನೋಡಿಕೊಂಡು ರವೆ ಹಾಕೊಳ್ಳೋಣ.
ತಿರ್ಗಮ್ಮ ಹೇಳ್ತೀನಿ.
ಈ ಥರ ರವೆ ಉಪ್ಪು ಹಾಕಿ ತಿರುಗಿಸ್ಕೊಂಡ್ರೆ ಜಾಸ್ತಿ ಉಪ್ಪಿದ್ರೂ ಬೇಗ ಗಂಟಿಲ್ಲದೆ ಬರುತ್ತೆ ಈ ಥರ. ನೋಡಿ, ಒಬ್ಬರು ಹಾಕ್ತಾಯಿದ್ದಾರೆ, ಒಬ್ಬರು ತಿರುಗಿಸ್ತಾ ಇದ್ದಾರೆ. ಮುದ್ದೆ ಕೋಲಿಂದ ಚೆನ್ನಾಗಿ ತಿರುಗಿಸ್ಕೊಳ್ಳೋಣ. 2 ಕೆಜಿ ರವೆದು ಉಪ್ಪಿಟ್ಟಿದು. ಮನೇಲಿ ಫಂಕ್ಷನ್ ಇರೋದ್ರಿಂದ ಇದನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಚೆನ್ನಾಗಿ ಕುದಿಯುತ್ತೆ.
ಉಪ್ಪಿನಕಾಯಿ, ಚಟ್ನಿ ಪುಡಿ ಎಲ್ಲ ಉಪ್ಪಿನಕಾಯಿ.
ಹೈ ಫ್ಲೇಮಲ್ಲಿ ಇಟ್ಕೊಂಡು ರವೆನ ಚೆನ್ನಾಗಿ ಕುದಿಸ್ಕೋಬೇಕಿದು
ಸೀರೆ ಉಟ್ಕೊಂಡು ಹೋಗ್ತೀನಿ.
ಹೋಗು, ತೆಗಿಸ್ತೀನಿ, ಹೋಗಿ ನಾನು ಆತಲ್ಲ ಅದು.
ಉಪ್ಪಿಟ್ಟಿಗೆ. ಕುದಿಸ್ಕೊಂಡು ಒಂದು 10 ನಿಮಿಷ ಮುಚ್ಚಿ ಸಿಮ್ಮಲ್ಲಿಟ್ಟರೆ ಈ ಥರ ರೆಡಿ ಆಗುತ್ತೆ. ಬಿಸಿ ಬಿಸಿ ಬನ್ಸಿ ರವೆ ತರಕಾರಿ ಉಪ್ಪಿಟ್ಟು.
ಸರಿ ಹೋಗೈತೆ ಬಿಡಮ್ಮ. ಆಫ್ ಮಾಡಿಬಿಟ್ರೆ ಕಾವ್ಗೆ ಅಳ್ಕೊ. ಹ್ಞೂ.
ನಿಮಗೆ ನನ್ನ ವೀಡಿಯೋಸ್ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.